ಈಗ ಒಬ್ಬ ವಿರೋಧ ಪಕ್ಷದ ನಾಯಕರು ಪ್ರವಾಸ ಹೋಗೋದೇನು ಹೊಸದಲ್ಲ. ಸಹಜವಾಗಿ ಪ್ರವಾಸ ಹೋಗಬೇಕು, ಆಯಾ ಜಿಲ್ಲೆಗಳಲ್ಲಿ ಪರಿಸ್ಥಿತಿ ಏನಿದೆ, ಆಯಾ ಕ್ಷೇತ್ರಗಳಲ್ಲಿ ಪರಿಸ್ಥಿತಿ ಏನಿದೆ ಅನ್ನೋದನ್ನು ಅವಲೋಕಿಸಬೇಕು. ನೀವು ಅದಕ್ಕೆ ಹೋಗಿದ್ರಾ ಇಲ್ಲ? ಯಾಕಂತ ಹೇಳಿದ್ರೆ ಇವತ್ತು ಭಾಳ ಸುದ್ದಿ DK Shivakumar Siddaramaiah ಆಗ್ತಿಲ್ಲ, ಇಲ್ಲಿ ವಿಜಯೇಂದ್ರ ಅಶೋಕ್ ಆಗ್ತಿಲ್ಲ, ಇಬ್ಬರೇ ಸುದ್ದಿ ಆಗ್ತಿರೋದು ರಾಜ್ಯದಲ್ಲಿ. ಒಂದು ChalavadiNarayanaswamy, ಇನ್ನೊಂದು PriyankKharge. ಆ ಕಡೆಯಿಂದ ಕೌಂಟ್ರು, ಈ ಕಡೆಯಿಂದ ಎನ್ಕೌಂಟ್ರು, ಇಲ್ಲ ಆ ಕಡೆಯಿಂದ ಎನ್ಕೌಂಟ್ರು, ಇಲ್ಲ ಅಂದರೆ ಈ ಕಡೆಯಿಂದ ರೀಕೌಂಟ್ರು.
ನಾನು ಇಡೀ ರಾಜ್ಯ ಸುತ್ತಾ ಇದ್ದೀನಿ, ನಿಮಗೂ ಗೊತ್ತಿದೆ. ನಾನು ಬೆಂಗಳೂರಲ್ಲಿ ಇರೋದೇ ಅಪರೂಪ. ಯಾಕೆಂದರೆ ನನ್ನ ಜವಾಬ್ದಾರಿ, ನನ್ನ ಪಕ್ಷ ಒಂದು ಜವಾಬ್ದಾರಿ ಕೊಟ್ಟಿದೆ. ಸಂಘಟನೆಯನ್ನು ಆಗಬೇಕು, ನನ್ನ ಪಕ್ಷಕ್ಕೆ ಗೌರವ ಬರಬೇಕು, ನಾನು ತಪ್ಪು ಮಾಡಬಾರ್ದು, ಜನರ ಸಂಕಷ್ಟಕ್ಕೂ ಸ್ಪಂದಿಸಬೇಕು. ಸರ್ಕಾರ ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳು ಮಾಡಿದರೆ ನಾವು ಅದರ ಬಗ್ಗೆ ಇದು ಮಾಡೋಕ್ಕೋಗಲ್ಲ. ಬಟ್ ಅದೇನಾದರೂ ತಪ್ಪು ಮಾಡಿದಾಗ ಅದನ್ನು ಎತ್ತಿ ತೋರಿಸೋದು ನಮ್ಮ ಜವಾಬ್ದಾರಿ ಕೂಡ. ಆ ಕೆಲಸ ನಾನು ಮಾಡ್ತಾ ಇರೋದು. ನಾನು ಗುಲ್ಬರ್ಗಾಗೆ ಹೋಗ್ತೀನಿ ಅಂತಂದರೆ ಎಲ್ಲ ಕಡೆ ಹೋಗ್ತೀನಿ, ಒಂದೇ ಅಲ್ಲ. ನಾನು ಇನ್ನೂ ಒಂದು ವರ್ಷ ಆಗಿಲ್ಲ ನಾನು ವಿರೋಧ ಪಕ್ಷದ ಸ್ಥಾನ ತಗೊಂಡು. ಈಗಾಗಲೇ ಪ್ರತಿಯೊಂದು ಉತ್ತರ ಕನ್ನಡ ಒಂದು ಬಿಟ್ಟರೆ ಬೇರೆಲ್ಲ ಕಡೆ 5 5 6 6 10 10 ಬಾರಿ ಹೋಗಿದ್ದೀನಿ. ಯಾಕೆಂದರೆ ನನ್ನ ಡ್ಯೂಟಿ. ಸಮಸ್ಯೆ ಬಂದಾಗ ಜನ ಕರೀತಾರೆ, ಹೋಗ್ತೀನಿ. ಇಲ್ಲೂ ಕೂಡ ಸಮಸ್ಯೆಗಳು ಬೇಕಾದಷ್ಟಿವೆ. ನಾನು ಅಲ್ಲಿ ಮರಳು ಮಾಫಿಯಾ ನಡೀತಾ ಇದೆ. ಮರಳು ಮಾಫಿಯಾಗೆ ಹೋಗಿ ನಾನು ಲಾಸ್ಟ್ ಟೈಮ್ ನಾನು ಭೇಟಿ ಮಾಡಿ ಅವರಿಗೆಲ್ಲ ಹೇಳಿ ಬಂದೆಲ್ಲ, ಅಲ್ಲೂ ಕೂಡ ಕೆಲವರನ್ನು ಕಳಿಸ್ಕೊಟ್ಟಿದ್ರು. ಅಂದರೆ ಈ ರೀತಿ ಮಾಡೋದು, ದಿಗ್ಬಂಧನ ಹಾಕೋದು ಅವರಿಗೆ ಹೊಸದಂತ ಕಾಣ. ಅವರ ತಂದೆಯವರು ಕೂಡ ವಿರೋಧ ಪಕ್ಷದ ನಾಯಕರೇ ಅಲ್ವಾ? ಯಾರಾದರೂ ಅವ್ರಿಗೆ ಹಂಗೆ ಮಾಡಿದರೆ ಇವರು ಸುಮ್ಮನಿರೋರ? ಸರ್ಕಾರ ಇದುವರೆಗೂ ಒಂದೇ ಒಂದು ಮಾತು ಹೊರಗಡೆಗೆ ಆಡಿಲ್ಲ. ಅದೇ ಮುಖ್ಯಮಂತ್ರಿಗಳು ಇವತ್ತು ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಅವ್ರಿಗೆ ಯಾರೋ ಮೊಟ್ಟೆ ಎಸೆದ್ರು ಅಂತೇಳಿ ಎಷ್ಟು ಮಾತು. ನಮ್ಮ ಸರ್ಕಾರ ಅದನ್ನು ಜವಾಬ್ದಾರಿಯನ್ನು ತಗೊಂಡು ಅದನ್ನು ಯಾರು ಅನ್ನೋದನ್ನು ಅರೆಸ್ಟ್ ಮಾಡಿಸಿ ಅವ್ರಿಗೆ ಇದನ್ನೆಲ್ಲ ಮಾಡಿ ಎಷ್ಟೆಲ್ಲ ಮಾಡಿದ್ವಿ ನಾವು. ಇಂಥದ್ದನ್ನು ನಾನು ಡಿಫ್ಯಾಕ್ಟೋ ಚೀಫ್ Minister ಬಂದಿದ್ದೀನಿ, ನನಗೆ ಹಿಂಗೆ ಮಾಡಿದ್ದಾರೆ ಅಂದವರು. ಈಗ ಆ ಉತ್ತರ ಯಾಕೆ ನಮಗಿಲ್ಲ?
ಆ ಧೈರ್ಯ ಸಿದ್ದರಾಮಯ್ಯ ಪರಮೇಶ್ವರ್ ಅವರು ತೋರಿಸ್ಬೇಕು. ಹೋಮ್ Minister ಆಗಿರೋದು ಪರಮೇಶ್ವರು, ಮುಖ್ಯಮಂತ್ರಿ ಆಗಿರೋದು ಸಿದ್ದರಾಮಯ್ಯ. ಒಬ್ಬ ವಿರೋಧ ಪಕ್ಷದ ನಾಯಕ, ವಿರೋಧ ಪಕ್ಷ ನಾಯಕರು ಅಂದರೆ ಶಾಡೋ CM ಇದ್ದಂತೆ. ನಿಮಗೆ ಸಮಸ್ಯೆ ಆದಾಗ ಅವರಿಬ್ಬರು ಮಾಡಬೇಕಾಗಿತ್ತಲ್ಲ, PriyankKharge ಮೇಲೆ ಯಾಕೆ ಆರೋಪ?
ಮಾಡಿದ್ದೇ PriyankKharge ಅಲ್ವಾ? ಇದನ್ನು ಮಾಡಿದ್ದು ಮೊಟ್ಟೆ ಎಸೆದಿದ್ದು ಯಾರೋ ಪಬ್ಲಿಕ್ಕು, ಇದನ್ನು ಮಾಡಿಸಿದ್ದು PriyankKharge. ಅದಕ್ಕೆ ನಾನು ಅದು ಸರ್ಕಾರನೇ ಮಾಡಿಸಿದ್ದೆ ನನ್ನ ಮೇಲೆ. ಈಗ ನನ್ನ ಅಪಾದನೆ ಇರ್ತಕ್ಕಂಥದ್ದು ಈ ಸರ್ಕಾರ ಮತ್ತು ಸಚಿವರ ಮೇಲೆ. ಅದರಿಂದಾಗಿ ಸರ್ಕಾರ ಉತ್ತರ ಕೊಡಬೇಕಲ್ಲ, ಇದುವರೆಗೂ ಕೊಟ್ಟಿಲ್ಲ. ಅದರಿಂದಲೇ ನಾಳೆ ನಾವು ಗುಲ್ಬರ್ಗ ಚಲೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅಲ್ಲೋಗಿ ಇವರ ಎಲ್ಲ ಫೇಲ್ಯೂರ್ಸನ್ನು ನಾವು ಅಲ್ಲಿ ಹೇಳೋ ರೀತಿ.
ಚಲವಾದಿ.